ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಜೇವರ್ಗಿ ವಕೀಲರ ಸಂಘದಲ್ಲಿ ಹೊಸ ವಕೀಲರಿಗೆ ಸನ್ಮಾನ. ಜೇವರ್ಗಿ: ಇತ್ತೀಚೆಗೆ ಹೊಸದಾಗಿ ನೋಂದಣಿಯಾದ ಇಬ್ರಾಹಿಂ ಪಟ್ಟಣಕರ್ ಕಿರಿಯ ವಕೀಲರನ್ನು ಜೇವರ್ಗಿ ವಕೀಲರ ಸಂಘದಲ್ಲಿ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಸಂಘದ ಹಿರಿಯ ವಕೀಲರಾದ ಬಸವರಾಜ್ ಗುಳಗಿ ಸರ್ ಅವರು ಇಬ್ರಾಹಿಂ ಪಟ್ಟಣಕರ್ ಅವರನ್ನ ಸನ್ಮಾನಿಸಿ ಮುಂದಿನ ವಕಾಲತ್ ಜೀವನಕ್ಕೆ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಬಾಷಾ ಪಟೇಲ್, ಎಸ್ ಎಂ ಯಾಳ್ವಾರ್, ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಎಸ್ ಶಿಲ್ಲಪಿ, ವಕೀಲರಾದ ಎಂಎಸ್ ಪಾಟೀಲ್ ಹರ್ವಾಳ್, ಅಮಾತ್ಯಪ್ಪ ಮುದ್ದಾ ಕಡ್ಕೋಳ್, ಶೇಖರ್ ನೆಲೋಗಿ ಮತ್ತು ಇತರರು ಹಾಜರಿದ್ದರು.